ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದನ್ನು ನೋಡಿದ ತಕ್ಷಣ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಇದನ್ನು ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟ್ ಹಾಕಿ, ನನ್ನ ವಿಡಿಯೋಗೆ ಲೈಕ್ ಹಾಕಿ, ಹನ್ನೊಂದು ಜನಕ್ಕೆ ಇಲ್ಲ ಒಂಬತ್ತು ಜನಕ್ಕೆ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ. ಇದೊಂದು ನಿಮಗೆ ಉಪಯುಕ್ತ ಮಾಹಿತಿ. ಯಾರು ಕೂಡ ಈ ಥರ ನಿಮಗೆ ಹೇಳ್ಕೊಡಲ್ಲ. ಯಾಕೆಂದರೆ ಯಾಕೆ ಅಂದರೆ ಎಲ್ಲೋ ಚೆನ್ನಾಗಾಗ್ಬಿಡ್ತಾರೆ, ಇಲ್ಲ ಏನೋ ಒಂದು ನಾವು ಯಾಕೆ ಹೇಳ್ಕೊಡ್ಬೇಕು ಅನ್ನೋ ಒಂದು ಇದರಲ್ಲಿರ್ತಾರೆ. ಆದರೆ ನಾನು ಪ್ರತಿಯೊಂದು ಇದರ ವಿಷಯನ ಹೇಳ್ಕೊಡ್ತೀನಿ. ಆದರೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಎಲ್ಲರೂ ಕೂಡ ನನ್ನ ವಿಡಿಯೋಗೆ ಕಮೆಂಟ್ ಹಾಕಲೇಬೇಕು ಸೆವೆನ್ ಏಯ್ಟ್ ಸಿಕ್ಸ್ ಅಂತ. ಅದಾದಮೇಲೆ ಹನ್ನೊಂದು ಜನಕ್ಕೆ ಶೇರ್ ಮಾಡಿ, ನನ್ನ ವಿಡಿಯೋಗೆ ಲೈಕ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಇನ್ನೂ ಕೂಡ ತೊಂಬತ್ತು ಎಂಟು ಪರ್ಸೆಂಟ್ ಯಾರು ಕೂಡ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದೀರಾ. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗೋದ್ರಿಂದ ಒಳ್ಳೊಳ್ಳೆ ವಿಡಿಯೋ ನಿಮಗೆ ಸಿಗುತ್ತೆ. ನೈಜ ನಾನು ಏನು ನೈಜವಾಗಿ ಮಾಡ್ತೀನಿ, ಸತ್ಯವಾಗಿ ಮಾಡ್ತೀನಿ, ಆ ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಲ್ಲದೆ ಏನು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಾನು ನಿಮಗೆ ಕೊಡಬೇಕು ಅದನ್ನು ನಾನು ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ, ಸತ್ಯವಾಗಿ ನಡಿಬೇಕು ಅದು. ಆ ವಿಡಿಯೋನ ಮಾತ್ರ ನಿಮಗೆ ನಾನು ಹಾಕೋದು. ಸುಮ್ಮ ಸುಮ್ಮನೆ ಯಾವುದೋ ಒಂದು ವಿಡಿಯೋ ತೆಗೆದು ಹಾಕಬೇಕು ಅಂತ ಏನಿಲ್ಲ. ಇದು ಬಂದು ಏನು ಗೊತ್ತಾ, ಕಮೆಂಟ್ ಮಾಡಿ ಗೊತ್ತಿದ್ರೆ ಫಸ್ಟಾಗಿ ಏನಿದು ಅಂತ. ಇದು ಬಂದು ನಾವು ಉರ್ದುನಲ್ಲಿ ನಜರ್ ಕಾ ಪತ್ತರ್ ಅಂತ ಹೇಳ್ತೀವಿ. ಅಂದರೆ ದೃಷ್ಟಿ ತಗಲ್ ತಗಲ್ದೇ ಇರೋದಕ್ಕೆ ಕಲ್ಲು ಅಂತ ಹೇಳ್ತೀವಿ. ಕನ್ನಡದಲ್ಲಿ ಸ್ಫಟಿಕ ಅಂತ ಹೇಳ್ತಾರೆ, ಸ್ಫಟಿಕ ಅಂತ ಹೇಳ್ತಾರೆ. ಇದು ತುಂಬ ಅಂದರೆ ತುಂಬ ಒಳ್ಳೆಯದು. ಇದು ಮನೆ ಮುಂದೆ ಕಟ್ಟಿದ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಏನೇ ಒಂದು ನಮ್ಮ ಮನೆಗೆ ಮಾಟ ಮಂತ್ರ ಆಗಲಿ, ಇಲ್ಲ ಯಾವುದೋ ಕೆಟ್ಟ ದೃಷ್ಟಿ ಆಗಲಿ, ಏನೋ ಒಂದು ಈಗ ನಾವು ಏನು ಅಂದ್ಕೊಂಡಿರ್ತೀವಿ ಅದು ಆಗೋದೇ ಇಲ್ಲ, ನಮ್ಗೆ ಯಾರಾದರೂ ಹಣ ಕೊಡಬೇಕು, ಅವರು ಹಣ ನಮಗೆ ವಾಪಸ್ ಕೊಡ್ತಾ ಇಲ್ಲ ಅಂತ ತುಂಬ ನಮಗೆ ಏನು ಪ್ರಾಬ್ಲಮ್ಸ್ ಇರುತ್ತೆ, ನಮ್ಮ ಮನೇಲಿ ಏನು ಕಷ್ಟ ಇರುತ್ತೆ, ಅದನ್ನೆಲ್ಲ ನಿವಾರಣೆ ಮಾಡೋದು ಇದೊಂದೇ ಕಲ್ಲು, ಸರಿನಾ? ಅದಕ್ಕೋಸ್ಕರ ಹೇಳೋದು, ಇದನ್ನು ಮನೆ ಮುಂಭಾಗ ಕಟ್ಟಬೇಕು, ಸರಿನಾ? ಮನೆ ಮುಂಭಾಗ ಕಟ್ಟಬೇಕು. ಎಷ್ಟೋ ಜನ ಇದನ್ನು ತಪ್ಪು ರೀತಿಲಿ ಕಟ್ತಾರೆ, ಯಾವುದೋ ಒಂದು ಬಟ್ಟೆಲಿ ಹಾಕಿ ಕಟ್ತಾರೆ. ಖಂಡಿತವಾಗ್ಲೂ ಒಂದು ರೆಡ್ ಕಲರ್ ಬಟ್ಟೆ, ವೈಟ್ ಕಲರ್ ಬಟ್ಟೆ ಅದರಲ್ಲಿ ಹಾಕಿ ಕಟ್ತಾರೆ. ಕಟ್ಟಲೇಬಾರ್ದು ಬಟ್ಟೆಲಿ ಹಾಕಿ ಇದನ್ನು. ಯಾಕೆ ಅಂದರೆ ಡೈರೆಕ್ಟ್ ಹಾಗೇ ಇರಬೇಕು. ನಮಗೆ ಮನೆ ಮುಂದೆ ಯಾರೆಲ್ಲ ಜನ ಬರ್ತಾರೆ ಅಲ್ವಾ, ಸಡನ್ನಾಗಿ ಎಲ್ಲರ ಕಣ್ಣು ಈ ಕಲ್ಲಿನ ಮೇಲೆ ಬೀಳಬೇಕು. ಆಗ ಯಾವುದೇ ಏನೇ ಬಂದು ನಮ್ಗೆ ಏನೇ ಕೆಟ್ಟದ್ದು ಬಯಸಕ್ಕೆ ಬಂದರೂ ಕೂಡ ಅದು ಮನೆಯಿಂದ ಹೊರಗಡೆನೇ ಹೊರಟೋಗುತ್ತೆ, ಒಳಗಡೆವರೆಗೂ ಬರಲ್ಲ. ಮತ್ತು ಮನೆಯಲ್ಲಿರೋ ಜನಕ್ಕೆ ಏನೂ ಕೂಡ ಅದು ತಾಕಲ್ಲ ಅಂತ ಇದರ ಇದು ಕಟ್ಟೋದು, ಅದಕ್ಕೋಸ್ಕರ ಇದನ್ನು ಕಟ್ಟೋದು. ಇದು ಬಂದು ಸ್ಫಟಿಕ ಅಂತ. ಇದು ಎಲ್ಲಿ ಸಿಗುತ್ತೆ ಸಿಸ್ಟರ್ ಅಂತ ಹೇಳಿದ್ರೆ, ಇದು ಬಂದು ನನಗೆ ಇಲ್ಲಿ ಅಕ್ಕ ಪಕ್ಕ ಏನು ಹೇಳೋದು ಏನು ಹೇಳೋದಪ್ಪ, ನಾವು ಫನ್ಸರಿ ಅಂಗಡಿ ಅಂತ ಹೇಳ್ತೀವಿ, ನೀವು ಗ್ರಂಥಗಿ ಅಂಗಡಿನೋ ಏನೋ ಹೇಳ್ತಿರಲ್ಲ, ಅಂಗಡಿಗಳು ಸಿಗುತ್ತೆ. ಒಂದೊಂದು ಅಂಗಡೀಲಿ ಸಿಗುತ್ತೆ, ಒಂದೊಂದು ಅಂಗಡೀಲಿ ಸಿಗಲ್ಲ. ಅದಕ್ಕೋಸ್ಕರ ನಾನು ನನಗೂ ಕೂಡ ಇಲ್ಲಿ ಸಿಕ್ಕಿಲ್ಲ. ಅಕ್ಕಪಕ್ಕ ತುಂಬ ದಿನದಿಂದ ಫಸ್ಟ್ ಕಟ್ಟಿದೆ. ಅದೇನಾಗುತ್ತೆ ಅಂದರೆ ದೃಷ್ಟಿ ಏನು ನಮ್ಮ ಮನೆಗೆ ಏನು ಕೆಟ್ಟದ್ದು ಅಂತ ಆಗುತ್ತೆ, ಅದೇನಾದರೂ ಕೆಟ್ಟದ್ದು ತಗಲಿ ತಗಲಿ ಏನಾಗುತ್ತೆ ಅಂದರೆ ಕಲ್ಲೇ ಕರಗೋಗುತ್ತೆ. ಈ ಕಲ್ಲಿದೆಯಲ್ಲ ಎಷ್ಟು ವೆಯ್ಟ್ ಇದೆ ಅಂದರೆ ನನಗೆ ಎತ್ತಕ್ಕಾಗ್ತಾ ಇಲ್ಲ, ಅಷ್ಟು ವೆಯ್ಟ್ ಇದೆ. ಆ ವೆಯ್ಟಿನ ಕಲ್ಲು ಎಷ್ಟು ಜನದ ದೃಷ್ಟಿ ಬೀಳುತ್ತೋ ಏನು ಆಗಿರುತ್ತೋ, ನಮ್ಮ ಮನೆಗೆ ಏನು ಕೆಟ್ಟದು ಆಗಬೇಕು ಅನ್ಸ್ ಅಂದ್ಕೊಳ್ಳುತ್ತೋ ಆ ಕೆಟ್ಟದು ಏನಾಗಿದೆ ಈ ಕಲ್ಲು ಮೇಲೆ ಬಿದ್ದು ಈ ಕಲ್ಲೇ ಕರಗೋಗುತ್ತೆ. ಅದಕ್ಕೋಸ್ಕರ ನಂದು ಕೂಡ ನಮ್ಮನೆಗೂ ಕಟ್ಟಿರೋ ಕಲ್ಲು ಕೂಡ ಅದು ಆಲ್ಮೋಸ್ಟ್ ಕರಗ್ತಾ ಕರಗ್ತಾ ಒಂದು ಚಿಕ್ಕದಾಗಿ ಒಂದು ಇಪ್ಪತ್ತು ಗ್ರಾಮ್ ಮೂವತ್ತು ಗ್ರಾಮ್ ಅಷ್ಟು ಆಗೋಗಿತ್ತು. ಅದಕ್ಕೆ ನಾನೇನು ಮಾಡಿದೆ, ಸಿಕ್ಕೇ ಇರಲಿಲ್ಲ, ತುಂಬ ದಿನದಿಂದ ಹುಡುಕ್ತಾನೇ ಇದ್ದೀನಿ, ಸಿಕ್ಕೇ ಇರಲಿಲ್ಲ. ಅದಾದಮೇಲೆ ನನ್ನ ಹಸ್ಬೆಂಡ್ ಏನು ಮಾಡಿದ್ರು, ಮಾರ್ಕೆಟಿಂದ ತಂದುಕೊಟ್ರು. ಅದು ಸಿಗುತ್ತೆ ಸರಿನಾ, ಫೇಕ್ ಕೂಡ ಇರುತ್ತೆ, ಫೇಕ್ ಕೂಡ ಇರುತ್ತೆ. ಮಾಮೂಲಿ ಕಲ್ಲನ್ನು ತಗೊಂಡು ಬಂದು ಮಾರ್ತಾರೆ, ಆದರೆ ಅದನ್ನು ಒರ್ಜಿನಲ್ ಇಲ್ವೋ ಇದೆಯಾ ಅನ್ನೋದನ್ನ ಚೆಕ್ ಮಾಡಿ ತಗೋಬೇಕು. ಅದು ಯಾಕೆಂದರೆ ನನಗೆ ಅಭ್ಯಾಸ ಇದೆ, ನಮ್ಮ ಮನೆಗಳಲ್ಲಿ ತುಂಬ ದಿನದಿಂದ ತುಂಬ ವರ್ಷಗಳಿಂದ ಇದನ್ನು ಹಾಕ್ತಾಯಿದ್ದೀವಿ, ನಮ್ಮ ಅಮ್ಮನ ಮನೆ ಆಗಲಿ ನಮ್ಮ ಮನೆಗಳಲ್ಲಾಗಲಿ. ಹಾಗಾಗಿ ನನಗೆ ಅಭ್ಯಾಸ ಇದೆ ನೋಡಿ ತೊಗೋಬೇಕು ಏನು ಅಂತ. ಹಾಗಾಗಿ ನನಗೆ ಗೊತ್ತಾಗುತ್ತೆ ತೊಗೊಂಡು ಬರೋದು. ನಾನು ತೊಗೊಂಡು ಬರ್ತೀನಿ ಮಾರ್ಕೆಟಿಂದ ತೊಗೊಂಡು ಬಂದು ನಾವು. ನನ್ನ ಹಸ್ಬೆಂಡ್ಗೂ ಕೂಡ ಗೊತ್ತಾಗುತ್ತೆ, ಯಾಕೆಂದರೆ ಅವರು ನನ್ನ ಜೊತೆ ಬರ್ತಾಯಿದ್ರಲ್ಲ, ನಾನು ಹೇಳಿ ಹೇಳಿ ಆ ಥರ ನೋಡಿ ಅವರು ಕೂಡ ತಂದು ಕೊಡ್ತಾರೆ. ಒಂದೊಂದು ಟೈಮು ನಾನು ಹೋಗಿ ತೊಗೊಂಡು ಬರ್ತೀನಿ. ಅಂದರೆ ಇಲ್ಲಿ ನನಗೆ ಸಿಗನೇ ಇಲ್ಲ, ಒಂದು ಅಂಗಡೀಲಿ ಸಿಕ್ತು, ಆದರೆ ವೈಟ್ ಕಲರೇ ಇರಲಿಲ್ಲ ಸರಿನಾ. ನಾವು ಯಾವುದೇ ಅಂಗಡಿಗೆ ಹೋಗಿ ತೊಗೋತೀವಂದರೆ ಫುಲ್ ಅಂದರೆ ಫುಲ್ ವೈಟ್ ಇರಬೇಕು ಸರಿನಾ. ಮಣ್ಣು ಮಣ್ಣು ರೀತಿ, ಕಲರ್ ಚೇಂಜ್ ಆಗಿರೋ ರೀತಿ ಆ ಥರ ಎಲ್ಲ ಸಿಗುತ್ತೆ. ಅದು ಖಂಡಿತವಾಗ್ಲೂ ತೊಗೋಬೇಡಿ, ಅದು ತೊಗೊಂಡ್ರೂ ಕೂಡ ವೇಸ್ಟ್. ಅದು ಅದು ಕಲ್ಲಲ್ಲ, ಬೇರೆ ಏನೋ ದುಡ್ಡಿಗೋಸ್ಕರ ತಂದು ಮಾರ್ಕೋತಾರೆ. ಆ ಥರ ಸ್ಫಟಿಕ ಕಲ್ಲಲ್ಲ ಅದು ಬೇರೆ ಸರಿನಾ. ಈ ಥರ ನೋಡಿ ನಾವು ತೊಗೋಬೇಕು. ಇದ್ರ ಸ್ಮೆಲ್ಲೇ ಒಂಥರ ಇರುತ್ತೆ, ಕೈಯಲ್ಲಿ ಮುಟ್ಟಿದ ತಕ್ಷಣ ಟಚ್ ಮಾಡಿದ ತಕ್ಷಣ ಗೊತ್ತಾಗುತ್ತೆ ನಮಗೆ ಈ ಕಲ್ಲು ಇದೇನೆ ಅಂತ. ಆ ಥರ ನೋಡಿ ತೊಗೊಂಡು ಬರಬೇಕು. ಯಾರಿಗಾದರೂ ನಿಮಗೆ ಬೇಕು ಅಂದರೆ ಹೇಳಿ, ನಾನು ನಿಮಗೆ ನಿಮ್ಮ ಕಡೆ ಎಲ್ಲಾದರೂ ಸಿಕ್ಕಿಲ್ಲ ಅಂತ ಅಂದರೆ, ಯಾಕೆಂದರೆ ನನ್ನ ಕಡೆಯಿಂದ ಒಳ್ಳೇದಾಗಲಿ ಅಂತ ಅಷ್ಟೇ.
ಬೇಕು ಅಂದರೆ ಹೇಳಿ, ನಾನು ತರಿಸಿ ಕೊಟ್ಟು ಕಳಿಸ್ತೀನಿ. ನಿಮ್ಮ ಅಡ್ರೆಸ್ಸನ್ನು ಕೊಟ್ಟರೆ ನಾನು ನಿಮಗೆ ಕೊರಿಯರ್ನ ಮಾಡ್ತೀನಿ. ಅದರದ್ದು ಏನಿದೆ ಅದರದ್ದು ಸುಮ್ಮನೆ ಈಸ್ಕೋಬಾರ್ದು ಅಲ್ವಾ? ಒಳ್ಳೆಯದಕ್ಕೋಸ್ಕರ ನೀವು ಕೇಳ್ತೀರಾ, ಕೊಡೋಸಾಗದಾಗಲಿ ಅಂದರೆ ಯಾರ ಕೈಲೂ ಫ್ರೀಯಾಗಿ ಈಸ್ಕೊಂಡ್ರೆ ಅದು ಆಗಲ್ಲ ಅಂತ ಅಷ್ಟೇ ಹೊರ್ತು ಏನೇ ಆಗಲಿ ನಮ್ಮ ಮನೆಗೆ ಇವಾಗ ಮನಿ ಪ್ಲ್ಯಾಂಟೇ ತೊಗೊಂಡು ಬರ್ತೀವಲ್ಲ, ಫ್ರೀಯಾಗಿ ಯಾವುದೇ ಕಾರಣಕ್ಕೂ ಈಸ್ಕೊಬರ್ಬಾರ್ದು, ನಾವು ದುಡ್ಡು ಕೊಟ್ಟೆ ತೊಗೊಂಡು ಬರಬೇಕು. ಹಾಗಾಗಿ ಇದೂ ಅಷ್ಟೇ, ಸುಮ್ಮನೆ ಫ್ರೀಯಾಗಿ ಯಾರೂ ಈಸ್ಕೋಬಾರ್ದು, ದುಡ್ಡು ಕೊಟ್ಟು ತೊಗೋಬೇಕು, ತೊಗೋಬೋದು. ನಿಮ್ಮ ಕಡೆ ಎಲ್ಲಾದರೂ ಸಿಕ್ಕಿಲ್ಲ, ಒರ್ಜಿನಲ್ ಸಿಗಲ್ಲ ಅಂತ ಹೇಳಿ ನಾನು ನಿಮಗೆ ಕೊರಿಯರ್ನ ಮಾಡ್ತೀನಿ. ಅದ್ರ ಚಾರ್ಜ್ ಏನಿದೆ ಅದ್ರ ಚಾರ್ಜ್ ಏನಿದೆ ಅದನ್ನು ತೊಗೊಂಡು ನಾನು ಕೊರಿಯರ್ನ ಕಳಿಸ್ತೀನಿ ಬೇಕು ಅಂದರೆ ನಿಮಗೆ. ಇಲ್ಲಾಂದರೆ ಅಲ್ಲೇ ಎಲ್ಲಾದರೂ ಸಿಕ್ಕಿದ್ರೆ ನೀವೇ ತೊಗೊಂಡು ಈ ಥರ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಯಾವುದೇ ಕೆಟ್ಟ ದೃಷ್ಟಿ ಸಿಗಲ್ಲ ನಿಮಗೆ. ಏನೇ ಒಂದು ನಿಮ್ಮ ಮನೇಲಿ ಕೆಟ್ಟದಾಗಿ ಎಲ್ಲ ರೀತಿಲಿ ಏನೇ ಒಂದು ಮಾಡೋಕ್ಕೋದ್ರೂ ಕೂಡ ನನಗೆ ಆಗ್ತಾಯಿಲ್ಲ, ಸರಿಯಾಗಿ ಆಗ್ತಾಯಿಲ್ಲ ಅನ್ನೋರು ಕೂಡ ನಿಮ್ಮ ಮನೆಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಇದು ಬಂದು ಎಲ್ಲ ಧರ್ಮದವರು ಹಾಕೋಬೋದು. ನಾವು ಬೇರೆ, ನೀವು ಬೇರೆ ಧರ್ಮ, ನಾವು ಬೇರೆ ಧರ್ಮ, ಎಲ್ಲರೂ ಹಾಕೋಬಹುದಾ ಅಂತ ಕೇಳಿದ್ರು ಕೂಡ ಪ್ರತಿಯೊಬ್ಬರು ಹಾಕ್ಬೋದು, ಸರಿನಾ? ಎಲ್ಲ ಧರ್ಮದವರು ಕೂಡ ಹಾಕ್ಬೋದು, ಎಲ್ಲ ಧರ್ಮದವರು ನಂಬ್ತಾರೆ. ಅಷ್ಟು ಏನು ಹೇಳೋದು, ಪುರಾತನ ಕಾಲದಿಂದ ನಡ್ಕೊಂಡು ಬಂದಿರೋದು ಇದು, ಇವಾಗಿಂದಂತ ಅಲ್ಲ. ಎಷ್ಟೋ ಮನೆಗಳಲ್ಲಿ ಅಂದರೆ ಚಿಕ್ಕ ಪುಟ್ಟ ಮನೆ ಅಷ್ಟಾಗಿ ಗೊತ್ತಿರಲ್ಲ ಅವ್ರಿಗೇನಿಲ್ಲ. ಇವಾಗ ದೊಡ್ಡ ದೊಡ್ಡ ಬಿಲ್ಡಿಂಗು, ದೊಡ್ಡ ದೊಡ್ಡ ಮನೆ, ಶ್ರೀಮಂತರ ಮನೆ, ಎಲ್ಲರ ಮನೆ ಮುಂದೆ ಇದಿರುತ್ತೆ. ಮತ್ತು ನೀವೇನಾದರೂ ವ್ಯಾಪಾರ ಮಾಡ್ತಾ ಇದ್ದೀರಾ ಅಂದರೂ ಕೂಡ ಅಲ್ಲಿ ವ್ಯಾಪಾರ ಜಾಗದಲ್ಲೂ ಕೂಡ ನೀವು ಇದನ್ನು ಇಟ್ಕೋಬೋದು. ಅಂಗಡಿ ಇದೆ ನಿಮ್ಮದು ಅಂತ ಹೇಳಿದ್ರೆ ಅಂಗಡಿಯಲ್ಲೂ ಕೂಡ ಇಟ್ಕೋಬೋದು. ನಾನು ಪಕ್ಕದಲ್ಲಿ ತಂದಿದ್ದೀನಿ ನೋಡಿ, ಅದು ಕಲ್ಲು ಸ್ವಲ್ಪ ದಪ್ಪ ಹೋಗಿದೆ, ತುಂಬ ಅಂದರೆ ತುಂಬ ವೇಟ್ ಇದೆ. ಆದರೆ ಭಯ ಆಗುತ್ತೆ, ಯಾಕೆಂದರೆ ಮನೆ ಮುಂದೆ ಕಟ್ಟೋಕ್ಕೆ ಭಯ ಆಗ್ತಾಯಿದೆ. ತುಂಬ ವೇಟ್ ಇದೆ, ಒಂದು ಎರಡು ಒಂದು ಚಿಕ್ಕದಾಗಿ ಕಾಣಿಸ್ತಾ ಇರ್ಬೋದು, ಆದರೆ ವೇಟ್ ಇದೆ. ಎರಡರಿಂದ ಎರಡೂವರೆ ಕೆ ಜಿ ಇರ್ಬೋದು ಅದು. ಹಾಗಾಗಿ ಅದನ್ನು ಮನೆ ಮುಂದೆ ಕಟ್ಟೋಕ್ಕಾಗಲ್ಲ ನಾನು. ನಮ್ಮದು ಒಂದು ಫ್ರೂಟ್ ಅಂಗಡಿ ಇದೆ, ಸರಿನಾ? ಫ್ರೂಟ್ ಅಂಗಡಿಗೆ ಕೊಟ್ಟು ಕಳಿಸ್ತೀನಿ, ಇಲ್ಲಾಂದರೆ ನಮ್ಮ ಅಣ್ಣನ ಮನೆಗೆ ಇಲ್ಲ ಅಮ್ಮನ ಮನೆಗೆ ಕೊಟ್ಟು ಕಳಿಸ್ತೀನಿ ಅದನ್ನು. ನಮಗೆ ಎರಡು ಬೇಕಾಗಿದೆ, ನಮ್ಮದು ಅಂಗಡಿಗೊಂದು ಮನೆಗೊಂದು ಎರಡು ಬೇಕಾಗಿದೆ. ಹಾಗಾಗಿ ಎರಡು ನಾನು ಇಟ್ಕೋತೀನಿ. ಅದು ಅದನ್ನು ಬಂದು ನಾನು ಅರ್ಧ ಮಾಡ್ತೀನಿ, ಯಾಕೆಂದರೆ ತುಂಬ ದಪ್ಪ ಇದೆ, ಭಯ ಆಗುತ್ತೆ, ಮಕ್ಕಳೆಲ್ಲ ಇದ್ದಾರಲ್ಲ, ಮನೆ ಮುಂದೆ ಕಟ್ಟಬೇಕಾಗಿರೋದು. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಅದನ್ನು ಸ್ವಲ್ಪ ಮಧ್ಯಕ್ಕೆ ಕಟ್ ಮಾಡಿ ಒಂದು ಅಂಗಡಿಗೆ ಕೊಟ್ಟು ಕಳಿಸಿ, ಮತ್ತು ಬೇಕಂದರೆ ಅವ್ರ ಹತ್ರ ಇಲ್ಲ ಅಂದರೆ ಕೊಟ್ಟು ಕಳಿಸ್ತೀನಿ, ಇಲ್ಲ ಅಂದರೆ ನಾನೇ ಇಟ್ಕೋತೀನಿ.
ಆ ಥರ ಮಾಡ್ತೀನಿ ನೋಡಿ. ಈ ಥರ ಸೇಫ್ಟಿಯಾಗಿ ಕಪ್ಪು ದಾರದಿಂದನೇ ಕಟ್ಟಬೇಕು, ಯಾವುದೇ ಕಲರ್ ದಾರ ಆಗಲ್ಲ ಇದಕ್ಕೆ, ಕಪ್ಪು ದಾರನೇ, ಸರಿನಾ? ಯಾವುದೇ ಬಟ್ಟೆ ಆಗಲಿ, ವೈಟ್ ಬಟ್ಟೆ ಆಗಲಿ, ರೆಡ್ ಕಲರ್ ಬಟ್ಟೆ ಆಗಲಿ, ತುಂಬ ಜನನ ನಾನು ನೋಡಿದ್ದೀನಿ ಮನೆಗಳಲ್ಲಿ ಆ ಥರ ಕಟ್ಟಕ್ಕೆ ಹೋಗ್ತಾರೆ. ಯಾಕೆಂದರೆ ಸೇಫ್ಟಿ ಸಿಗಲಿ ಅನ್ನೋಸ್ಕರ ಕಟ್ಟಕ್ಕೆ ಹೋಗ್ತಾರೆ. ಆ ಥರ ಹಾಕಿದ್ರೂ ನೀವು ವೇಸ್ಟು, ಯಾಕೆಂದರೆ ಅದು ಯಾರದೇ ದೃಷ್ಟಿ ಬೀಳಲ್ಲ, ಸರಿನಾ? ಏನೇ ಬಂದರೂ ಕೂಡ ಅದು ಅಷ್ಟಾಗಿ ಕಾಣಿಸಲ್ಲ. ಈ ಥರ ಕಪ್ಪು ದಾರದಿಂದ ಕಟ್ಟಿ ನೀವು ಮನೆ ಮುಂದೆ ಒಂದು ಮೊಳೆ ಇಲ್ಲಾಂದರೆ ಏನಾದರೂ ಕಟ್ಟೋಕ್ಕೆ ನಿಮಗೆ ಜಾಗ ಇದ್ದರೆ ಕಟ್ಟಿ, ಮನೆ ಮುಂಬಾಗಿಲು ಏನಿದೆ, ಮನೆ ಫಸ್ಟ್ ಬಾಗಿಲು ಏನಿದೆ ಆ ಬಾಗಿಲು ಮುಂದೆನೇ ಕಟ್ಟಬೇಕು ಅದು. ಅದಕ್ಕೋಸ್ಕರ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಏನಾದರೂ ನಾಳೆ ಕಟ್ಟೋ ವಿಡಿಯೋನು ಕೂಡ ಹಾಕಿ ಸಿಸ್ಟರ್ ಹೇಗೆ ಕಟ್ತೀರಾ ಅಂತ. ಇನ್ನೊಂದು ಕೂಡ ಸೀಕ್ರೆಟ್ ಇದೆ, ಸರಿನಾ? ಇನ್ನೊಂದು ಸೀಕ್ರೆಟ್ ಇದೆ ಇದರಲ್ಲಿ. ಯಾರಾದರೂ ಪೂರ್ತಿ ವಿಡಿಯೋ ನೋಡಿ ಏನಾದರೂ ಹೇಳಿ ಸಿಸ್ಟರ್ ನಮಗೂ ಕೂಡ ಅಂತ ಹೇಳಿದ್ರೆ ನಾಳೆ ಖಂಡಿತವಾಗ್ಲೂ ಅದನ್ನು ಕಟ್ಟಬೇಕಾದ್ರೆ ನಾನು ನಿಮಗೆ ಹೇಳ್ತೀನಿ. ನೀವು ಕೂಡ ವಿಡಿಯೋನ ನೋಡ್ತಾ ಇರಿ. ಹೇಗನ್ನಿಸ್ತು ಇವತ್ತಿನ ವಿಡಿಯೋ? ವಿಡಿಯೋ ಬಂದು ತುಂಬ ಚೆನ್ನಾಗಿದೆ ವಿಡಿಯೋ, ಯಾರೂ ಕೂಡ ಸ್ಕಿಪ್ ಮಾಡ್ಕೋಬೇಡಿ. ಇದ್ಯಾವುದು ಸುಳ್ಳು ಪ್ರಚಾರ ಅಲ್ಲ ಇದು. ನನ್ನ ಮನೆಗೆ ನಾನು ಏನು ಮಾಡ್ಕೋತೀನಿ, ನನಗೆ ಏನು ಒಳ್ಳೆಯದಾಗಿದೆ ಆ ವಿಷಯನ ಮಾತ್ರ ನಿಮಗೆ ನಾನು ಹೇಳ್ಕೊಂಡು ಬರ್ತೀನಿ. ಯಾಕೆಂದರೆ ನಮಗೂ ಕೂಡ ತುಂಬ ಲಾಸು ಲಾಸು ಅಂದ್ಕೊಂಡು ಆಗ್ತಾಯಿದೆ ಇತ್ತೀಚೆಗೆ. ಯಾವಾಗ ಅಂದರೆ ಒಂದು ಇಪ್ಪತ್ತು ದಿನದಿಂದ ಈ ಥರ ಆಗ್ತಾಯಿದೆ. ನನಗಂತೂ ತುಂಬ ಕಷ್ಟ ಆಗ್ತಾಯಿದೆ. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ಇದು ಫಸ್ಟ್ ಇತ್ತು, ಹಾಂ, ಹಾಗಾಗಿ ನಾನೇನು ಅಷ್ಟು ತಲೆ ಕೆಡಿಸ್ಕೊಂಡಿಲ್ಲ. ಅದಕ್ಕೇ ಹೇಳೋದು, ಕಷ್ಟ ಬಂದಾಗ ದೇವ್ರ ಹತ್ರ ಹೋಗ್ತೀವಿ, ಇಲ್ಲ ಅಂದರೆ ಸುಮ್ಮನಾಗ್ಬಿಡ್ತೀವಿ ಅಂತೀವಲ್ಲ, ಆಗ ನಮಗೆ ಕಷ್ಟ ಬಂದಾಗ ಮಾತ್ರ ನಮಗೆ ಅರ್ಥ ಆಗೋದು. ನಾಮೇ ಆಮೇಲೆ ಅಂದ್ಕೊಂಡೆ ಹಿಂಗೆಲ್ಲ ಆಗ್ತಾಯಿದೆ, ಫಸ್ಟು ತಂದು ಇದನ್ನು ಕಟ್ಟಬೇಕು, ಕಟ್ಟಿದ ಮೇಲೆ ಚೆನ್ನಾಗಾಗುತ್ತೆ, ಒಳ್ಳೇದಾಗುತ್ತೆ ಅಂತ ಈ ಥರ ತಂದಿದ್ದೀನಿ. ಇನ್ನೂ ನಾಳೆ ವೀಡಿಯೋದಲ್ಲಿ ಇನ್ನೂ ಸಾಕಷ್ಟು ಮಾಹಿತಿಗಳಿದೆ, ಎಲ್ಲನೂ ಕೂಡ ಹೇಳ್ತೀನಿ. ನಿಮಗೇನಾದರೂ ಡೌಟ್ ಇದ್ದರೆ ಎಲ್ಲನೂ ಕೂಡ ನನಗೆ ಕಮೆಂಟಲ್ಲಿ ಕೇಳಿ, ಎಲ್ಲನೂ ಕೂಡ ನಾಳೆ ಒಂದು ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಇದರಲ್ಲೊಂದು ಸೀಕ್ರೆಟ್ ಇದೆ, ಅದನ್ನು ಬೇಕು ಅಂದರೆ ನಾಳೆ ನನಗೆ ಹೇಳಿ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಹನ್ನೊಂದು ಜನ ಇಲ್ಲ ಒಂಬತ್ತು ಜನಕ್ಕೆ ಶೇರ್ ಮಾಡೋದು ಮಾತ್ರ ಮಾಡಿ ಮರಿಬೇಡಿ. ಎಲ್ಲರೂ ಕೂಡ ಶೇರ್ ಮಾಡಿ, ಲೈಕ್ನಂತೂ ಖಂಡಿತವಾಗ್ಲೂ ಲೈಕ್ ಕೊಡಿ. ಮತ್ತು ಕಮೆಂಟಲ್ಲಿ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಹಾಕಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆದರೆ ನಾಳೆ ನಿಮಗೆ ಏನಾದರೂ ಡೌಟ್ ಇದ್ದರೆ ನನಗೆ ಹೇಳಿ. ಮತ್ತು ಇದನ್ನು ನಾನು ಕಟ್ಟಬೇಕಾದ್ರೆ ಮನೆ ಮುಂಭಾಗ ಯಾವ ಥರ ಕಟ್ತೀನಿ ಅನ್ನೋ ವಿಡಿಯೋ ಬೇಕು ಅಂದರೆ ಅದನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಯಾಕಂದರೆ ಇದು ನಾನು ಕಟ್ಟೋಕ್ಕಾಗಲ್ಲ, ನನ್ನ ಹಸ್ಬೆಂಡೇ ಬರಬೇಕು. ಅದಕ್ಕೋಸ್ಕರ ವೆಯ್ಟ್ ಮಾಡಿ, ಅವ್ರು ಬಂದಮೇಲೆ ನಾನೆಲ್ಲ ರೆಡಿ ಮಾಡಿರ್ತೀನಿ. ರೆಡಿ ಮಾಡಿ ಕಟ್ಟೋಕ್ಕೆ ಹೇಳ್ತೀನಿ. ಬೇಕು ಅಂದರೆ ನಾಳೆ ಹೇಳಿ, ಅದನ್ನು ಕೂಡ ವಿಡಿಯೋನ ಹಾಕ್ತೀನಿ. ನಿಮಗೇನಾದರೂ ಈ ಕಲ್ಲು ಬೇಕು ಅಂದರೆ ಹೇಳಿ, ಇದನ್ನು ಕೂಡ ಕೊರಿಯರ್ ಮಾಡ್ತೀನಿ, ಸರಿನಾ? ಅಲ್ಲೆಲ್ಲೂ ಸಿಗಲ್ಲ ಅಂದರೆ ಅಷ್ಟೇನಾ. ನಾಳೆ ಇನ್ನೊಂದು ವಿಡಿಯೋದಿಗೆ ಬರ್ತೀನಿ. Take care, bye bye.